ಬಯಸ್ತಾ ಇದ್ದೀನಿ. ರೋಟರಿ ಕ್ಲಬ್ನ ಅಧ್ಯಕ್ಷ ಅಂತ ವಿಶ್ವನಾಥ್ ಗೌಡರು ಆಗಮಿಸಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಪ್ರಧಾನಮಂತ್ರಿ ಪೋಷಣ ಅಭಿಯಾನದ ಜಿಲ್ಲಾ ಅಧಿಕಾರಿಗಳಾದಂತಹ ನಮ್ಮ ತಿಮ್ಮರಪ್ಪ ಸರ್ ಆಗಮಿಸಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಉಪನಿರ್ದೇಶಕರ ಕಚೇರಿಯ ವಿಷಯ ಪರಿವೀಕ್ಷಕರ ಸಗೀರಾ ಮೇಡಮ್ ಇದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಈ ಎಲ್ಲಾ ಕಾರ್ಯಕ್ರಮ ನಮಗೆ ಕಾಲ ಕಾಲಕ್ಕೆ ಸೂಕ್ತ ಮಾರ್ಗದರ್ಶನ ಕೊಡ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾ ಮೇಡಮ್ ಇದ್ದಾರೆ, ಅವ್ರಿಗೂ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಎಲ್ಲ ಈ ಕಾರ್ಯಕ್ರಮದಲ್ಲಿ ಆಗತಕ್ಕಂಥ ಎಲ್ಲ ನಮ್ಮ ಪ್ರೀತಿಯ ನಗರಸಭಾ ಸದಸ್ಯರುಗಳಿಗೆ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅಫ್ಸರ್ ಅಫ್ಸರ್ ಸಾರು, ಎಜಾಜ್ ಅವರು, ಶಫಿ ಸರ್ ಅವ್ರಿಗೂ ಸ್ವಾಗತ. Welcome sir, Shafi sir ಅವ್ರಿಗೂ ನಿಮಗೂ ಸ್ವಾಗತ ಸರ್. ಫೈರೋಜ್ ನಮ್ಮ ನಗರಸಭಾ ಸದಸ್ಯರು, ಅವ್ರಿಗೂ ಸಹಿತ ಸ್ವಾಗತ sir. Welcome sir. Sampath welcome sir. ನಮ್ಮ ಎಸ್ ಡಿ
ಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಸರ್ ವಿಶ್ವನಾಥ್ ಈ ಕಡೆ ತಿರ್ಕೊಂಡ.
ಓಂ ಶಾಂತಿ ಶಾಂತಿ ಶಾಂತಿ.
ಇದೇನು ಇಂಪಾರ್ಟೆಂಟ್? ಮೊಟ್ಟೆ ವಿತರಣೆ ತಗೊಳ್ಳೋಣ ನಡ್ರಿ, ಇದು ಇಂಪಾರ್ಟೆಂಟ್.
ಕ್ರಮಕ್ಕೆ ಇಂದು ಚಾಲನೆಯನ್ನು ಕೊಟ್ಟಂತಹ ನಮ್ಮ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳು ನಾನು ಅನಂತ ಅನಂತ ಧನ್ಯವಾದ ಇದ್ದೀನಿ. ಮಕ್ಕಳೇ, ಇದೀಗ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರನ್ನ ಮಾತಾಡಬೇಕು ಅಂತ ಈ ಒಂದು ಈ ಕಾರ್ಯಕ್ರಮದ ರೂಪುರೇಷೆಗಳ ಕುರಿತು ನಮ್ಮ ಜಿಲ್ಲಾ ಶಿಕ್ಷಣಾಧಿಕಾರಿಗಳಂತಹ ಶ್ರೀ ತಿಮ್ಮರಾಯಪ್ಪ ಸರ್ ಅವರು ತಮಗೆ ಮಾಹಿತಿ ನೀಡಿದ್ದಾರೆ.
ಸ್ನೇಹಿತರು ಆದಂಥ ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಕೋಲಾರ ನಗರಸಭೆಯ ಅಧ್ಯಕ್ಷರಾದಂಥ ಗೌರವಾನ್ವಿತ ಈ ಕೋಲಾರ ಜಿಲ್ಲಾ ಶಿಕ್ಷಣಾಧಿಕಾರಿಗಳಾದಂಥ ಜೊತೆಗೆ ಮುಖ್ಯರಾದಂಥ ನಮ್ಮ ಕೋಲಾರ ನಗರಸಭೆಯ ಎಲ್ಲ ಸದಸ್ಯ ಮಂಡಳಿಗಳಾದಂಥ ಶಾಲೆಯಲ್ಲಿ ಕೂತಿರ್ತಕ್ಕಂಥ ಎಲ್ಲ ಶಾಲೆಯ ಮಕ್ಕಳೇ, ಈಗಾಗಲೇ ನಮ್ಮ ತಿಮ್ಮರಾಯಪ್ಪನವರು ಈ ಯೋಜನೆ ಬಗ್ಗೆ ಬಹಳ ವಿವರವಾಗಿ ಹೇಳಿದರು. ಪ್ರಧಾನಮಂತ್ರಿ ಪೋಷಣ ಅಭಿಯಾನವನ್ನು ನಾವು ಇತ್ತೀಚೆಗೆ ಕರ್ನಾಟಕದ ಸರ್ಕಾರದ ವತಿಯಿಂದ ಅವರು ಬಹಳಷ್ಟು ಒತ್ತನ್ನು ಮಾಡಿ ಹಾಲು ವಾರಕ್ಕೆ ಬಾಳೆಹಣ್ಣು ವಾರಕ್ಕೆ ಒಂದು ದಿವಸ, ಅದ್ರ ಜೊತೆಗೆ ಇವತ್ತು ಏನು ಎರಡು ದಿವಸ ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಚಿಕ್ಕಿ ಕೊಡೋದ್ರ ಜೊತೆಗೆ ನಮ್ಮ ಭಾರತ ದೇಶದ ಮತ್ತು ಒಂದು ಒಳ್ಳೆ ಸ್ಥಾನದಲ್ಲಿರುವಂಥ ವ್ಯಕ್ತಿ ನಮ್ಮ ಅಜೀಂ ಪ್ರೇಮ್ಜಿರವರು, ಅವರು ಸಾಕಷ್ಟು ಈ ಒಂದು ಶಿಕ್ಷಣ ಇಲಾಖೆಗೆ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಒಂದು ನಾಲ್ಕು ವರ್ಷ ಹಿಂದೆ ಈ ಕೋವಿಡ್ಗೆ ಮೊದಲು ಹಂತದ ಒಂದು ಏನು ಇವತ್ತು ವಿದ್ಯಾ ಇಲಾಖೆಗೆ ಅಭಿವೃದ್ಧಿ ಪಡಿಸಲಿಕ್ಕೆ ಕೊಟ್ಟಿದ್ದು ನಮ್ಗೆ ಚೆನ್ನಾಗಿ ನೆನಪಿದೆ. ಅದರ ಜೊತೆಗೆ ಇವತ್ತಿನ ದಿವಸ ಏನು ಅಪೌಷ್ಟಿಕತೆ ಮಕ್ಕಳಲ್ಲಿ ಎದ್ದು ಕಾಣಿಸ್ತದೆ, ಅವರಲ್ಲಿ ಒಂದು ಪೌಷ್ಟಿಕಾಂಶದ ಕೊರತೆಯನ್ನು ನೀಗಿಸೋ ದೃಷ್ಟಿಯಲ್ಲಿ ಕರ್ನಾಟಕ ಸರ್ಕಾರದ ಜೊತೆ ಮಾತುಕತೆ ಮಾಡಿ ವಾರಕ್ಕೆ ಆರು ದಿವಸನೂ ಸಹ ಈ ಒಂದು ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಚಿಕ್ಕಿ ಕೊಡುವಂಥ ಕಾರ್ಯಕ್ರಮಕ್ಕೆ ಇವತ್ತು ದಿವಸ ಅಜೀಂ ಪ್ರೇಮ್ಜಿರವರ ಪ್ರತಿಷ್ಠಾನ ಸುಮಾರು ಸಾವಿರದ ಐನೂರು ಕೋಟಿಯಷ್ಟು ಹಣನ ಈ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ. ನಾನು ಕರ್ನಾಟಕ ಜನತೆಯ ಎಲ್ಲ ನಾಗರಿಕರ ಪರವಾಗಿ ಆ ಭಗವಂತ ಅವರಿಗೆ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆ. ಮಕ್ಕಳ, ನಿಮಗೆ ಅಜೀಂ ಪ್ರೇಮ್ಜಿ ಅವ್ರ ಬಗ್ಗೆ ನಿಮಗೆ ನೀವು ಈಗಾಗಲೇ ಶಾಲೆಯಲ್ಲೆಲ್ಲ ತಿಳಿಸಿರ್ಬೇಕು ಅಂತ ನಾನು ಭಾವಿಸಿದ್ದೀನಿ. ಹೇಳಿದ್ರೆ ಮೇಡಮ್, ಇವತ್ತು ಹೇಳಿದ್ದಾರೆ ಅವ್ರ ಬಗ್ಗೆ. ಹೇಳೋದು ನಮ್ಮದು ಸಹ ಕರ್ತವ್ಯ. ನಮಗೆ ಸಹಾಯ ಮಾಡಿದಂಥವ್ರನ್ನ ನೆನೆಸೋದು ನಮ್ಮ ಕರ್ತವ್ಯ. ಅಜೀಂ ಪ್ರೇ ಪ್ರೇಮ್ಜಿರವರು ವಿಪ್ರೋ ಅಂತ ಒಂದು ಸಂಸ್ಥೆನ ಅವರು ಮುಖ್ಯಸ್ಥರಾಗಿದ್ದಾರೆ. ಅದು ನಮ್ಮ ಭಾರತ ದೇಶದ ಒಂದು ಏನು ಈ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಅದು ಒಂದು ಪ್ರಮುಖವಾದಂಥ ಸಂಸ್ಥೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾ ಏನು ಸುಮಾರು ರಾಷ್ಟ್ರಗಳಲ್ಲಿ ಅವರ ಸಂಸ್ಥೆ ಸುಮಾರು ಒಂದು ಲಕ್ಷಕ್ಕೂ ಮಿಗಿಲಾಗಿ ಉದ್ಯೋಗ ಕೊಟ್ಟಿರುವಂಥದ್ದು. ನಮ್ಮ ಭಾರತ ದೇಶದ ಆರ್ಥಿಕ ಸಂವರ್ಧನೆಗೆ ಅವರ ಕಾಣಿಕೆ ಅಂತೂ ಹೇಳಲು ಬಣ್ಣಿಸಲು ಅಸಾಧ್ಯ. ಅದರ ಜೊತೆಗೂ ಸಹ ಒಂದು ಸಾಮಾಜಿಕ ಕಳಕಳಿ ಇಟ್ಟು ಇವತ್ತಿನ ದಿವಸ ಮಕ್ಕಳಿಗೆ ಪೌಷ್ಟಿಕತೆ ನಿವಾರಣೆ ಮಾಡೋದ್ರ ಮಾಡಲಿಕ್ಕೆ ಅವರು ಸಾವಿರದ ಐನೂರು ಕೋಟಿಗಳನ್ನು ಕೊಟ್ಟಿರುವಂಥದ್ದು ಇದು ಸಣ್ಣ ವಿಷಯ ಅಲ್ಲ. ಈ ಒಂದು ಕಾರ್ಯಕ್ರಮನ ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇರ್ಬೋದು, ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂಥ ಎಡರು ತೊಡರುಗಳಿಗೆ ಅವಕಾಶ ಕೊಡದ ರೀತಿಯಲ್ಲಿ, ಇದರಲ್ಲಿ ಸಮಸ್ಯೆ ಆಗದ ರೀತಿಯಲ್ಲಿ ಇದು ನಮ್ಮ ಮಕ್ಕಳಿಗೆ ನೀವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ನಾನು ಬಹಳ ವಿಜೃಂಭಣೆಯಿಂದ ನಾನು.
ಅವರಿಗೆ ನನ್ನ ಒಂದು ಮ- ಮನವಿಯನ್ನು ಮಾಡ್ತೇನೆ. ಯಾಕಂದ್ರೆ ಈ ಮೊಟ್ಟೆ ಅನ್ನೋದು ಈಗಾಗಲೇ ಒಂದು ಹಗರಣ ಆಗಿದೆ ನಮ್ಮ ರಾಜ್ಯದಲ್ಲಿ. ಆ ರೀತಿ ಹಗರಣ ಆಗಬಾರ್ದು. ನಾನು ಇವತ್ತು ಮೊಟ್ಟೆನ ಇಲ್ಲಿ ತಗೊಂಬನ್ನಿ ಅಂತ ಯಾಕೆ ಹೇಳಿದೆ ಅಂದ್ರೆ, ಆ ಮೊಟ್ಟೆ ಇದಕ್ಕೆ ಈ ಲೈವ್ ಅಂದ್ರೆ ಈ ಜೀವ ಇರುವಂತ ವಸ್ತು ಇದು. ಇದಕ್ಕೆ ಟೈಮ್ ಇರ್ತದೆ. ಆ ಟೈಮ್ ಒಳಗಡೆ ನಾವು ಮೊಟ್ಟೆನ ಉಪಯೋಗಿಸ್ಬೇಕಾಗ್ತದೆ. ಆ ಸಮಯ ಮೀರಿದ ಮೊಟ್ಟೆ ಆದ್ರೆ ಅದು ಕೆಟ್ಟೋಗಿರ್ತದೆ. ದಯವಿಟ್ಟು ಅದನ್ನ ಗಮನಿಸ್ಕೊಳ್ಳಿ. ಆ ಥರ ಏನಾರ ನಿಮಗೆ ಅನಿಸಿದಾಗ ಮೊಟ್ಟೆ ಒಂದು ದಿನಕ್ಕೋ ವಾರಕ್ಕೋ ಎರಡು ಸಾರಿನ ಒಂದು ಒಡೆದು ನೋಡ್ಬೇಕು, ಅದರಲ್ಲಿ ಸ್ಮೆಲ್ ಯಾವ ಥರ ಬರ್ತದೆ ಅಂತ. ಕೆಟ್ಟು ಹೋದಂಥ ಮೊಟ್ಟೆನ ದಯವಿಟ್ಟು ಮಕ್ಕಳಿಗೆ ಕೊಡಬೇಡಿ. ಏನಿವತ್ತು ಪೌಷ್ಟಿಕಾಂಶಕ್ಕೋಸ್ಕರ ಮೊಟ್ಟೆ ಕೊಡ್ತಿದ್ದೀವಿ, ಅದ್ರ ಬದಲು ಕೆಟ್ಟು ಹೋದಂಥ ಮೊಟ್ಟೆನ ಕೊಟ್ಟರೆ ನಾವೇ ಅವರಿಗೆ ಆರೋಗ್ಯ ಕೆಡಿಸಿದಂತೆ ಆಗುತ್ತೆ. ನಕ್ಷತ್ರ ಅಂತ ಮಗು ಇವತ್ತು ದಿವಸ ಪ್ರಾರ್ಥನೆ ಮಾಡಿದ್ಲು. ಆ ಸರ್ಕಾರಿ ಶಾಲೆಯಲ್ಲಿ ಕೂಡ ಒಂದು ಇಷ್ಟು ಒಂದು ಸ್ಪಷ್ಟವಾಗಿ ಆ ಪ್ರಾರ್ಥನೆ ಮಾ- ಮಾಡಿದ್ದ ರೀತಿ ನೋಡಿದ್ರೆ ನಮ್ಮ ಸರ್ಕಾರಿ ಮಾ ಶಾಲೆಗಳು ಇನ್ನೂ ನಮಗೆ ಒಂದು ಜೀವ ಇದೆ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಅಭ್ಯಾಸನ ಕಲಿಸುವಂಥದ್ದಕ್ಕೆ ಇವತ್ತು ನಮ್ಮಲ್ಲಿ ಸಾಕಷ್ಟು ಪರಿಣಿತಿ ಹೊಂದಂಥ ಒಂದು ಉಪಾಧ್ಯಾಯರು ಇದ್ದಾರೆ ಅನ್ನೋದು ಅಂತ ಪರವಾಗಿ ನಿಮಗೆ ಧನ್ಯವಾದನ ಸಲ್ಲಿಸ್ತೀನಿ. ಬಹಳ ಮುಖ್ಯವಾಗಿ ಅಲ್ಲೂ ಸಹ ಇವತ್ತು ಕ್ರೀಡಾಕೂಟನ ಆ, ಉದ್ಘಾಟನೆ ಮಾಡ್ಕೊಂಡು ಅದರಲ್ಲಿ ಹೇಳಿದೆ, ಏನು ನೀವು ಪಾಠ ಕಲ್ತ್ರಿ, ಪಾಠದ ಜೊ- ಜೊತೆಗೆ ವಾರಕ್ಕೊಂದು ಎರಡು ಕ್ಲಾಸ್ ಅಂದರೆ ಈ ರೀತಿ ನಮ್ಮ ನಮ್ಮ ದೇಶದ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿನ ತಿಳಿಸುವಂಥ ಒಂದು ಪಾಠನೂ ಸಹ ಮಕ್ಕಳಿಗೆ ಮಾಡಿದ್ರೆ ಬಹಳ ಉಪಯೋಗ ಆಗ್ತದೆ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದ್ರೆ ಪಾಠ ಮಾಡೋ ಒಂದು ಶಾಲೆ ನಾನು ಮೊರಾರ್ಜಿ ಪ್ರೈಮರಿ ಸ್ಕೂಲ್ ನಂತರ ಸಾಕಷ್ಟು ಶಾಲೆಗಳು ಇವತ್ತು ಇರ್ತವೆ.
ಸಮಿತಿ ಅವರು ಆಲೋಚನೆಯನ್ನು ಮಾಡಿ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಬಡವರ ಮಕ್ಕಳು, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅಪೌಷ್ಟಿಕತೆ ಸಮಸ್ಯೆ ಆಗಬಾರ್ದು. ಅವರಿಗೆ ಅಪೌಷ್ಟಿಕತೆ ಸಮಸ್ಯೆ ಆದರೆ ಬೇರೆ ಬೇರೆ ರೀತಿಯ ಪರಿಣಾಮಗಳು ಆಗ್ತದೆ, ಅದಾಗಬಾರ್ದು ಅಂತೇಳಿ ಅವರ ಅಪೌಷ್ಟಿಕತೆಯನ್ನು ಹೋಗಲಾಡಿಸ್ಬೇಕು. ಅವರು ಮಾನಸಿಕವಾಗಿ ದೈಹಿಕವಾಗಿ ಸದೃಢ ಆಗಿದ್ರೆ ಅವರು ವಿದ್ಯಾಭ್ಯಾಸ ಮಾಡ್ತಕ್ಕಂಥದಕ್ಕೆ ಅದು ಸಾರ್ ಸದುಪಯೋಗ ಆಗ್ತದೆ ಅಂತೇಳಿ ಆಲೋಚನೆಯನ್ನು ಮಾಡಿ ವಾರದ ಆರು ದಿನಗಳನ್ನ, ಅಂದ್ರೆ ಸರ್ಕಾರ ಎರಡು ದಿವಸ ಕೊಡ್ತದೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ನಾಲ್ಕು ದಿವಸ ಕೊಡ್ತಾರೆ. ಆ ನಾಲ್ಕು ದಿವಸ ಕೊಡಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡಿದ್ರ ಪ್ರಯುಕ್ತ ಇವತ್ತು ನಮ್ಮ ರಾಜ್ಯದ ಅತ್ಯಂತ ಹಿಂದುಳಿದ ಜಿಲ್ಲೆ ನಮ್ಮ ಬಾರ್ಡರ್ ಅಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಇದೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಇವತ್ತು ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಸಿ ಆರ್ ಸಿ ಕೇಂದ್ರಗಳಲ್ಲಿ ಎಲ್ಲವೂ ಕೂಡ ಏಕಕಾಲಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗೆ ಬರ್ತಾರೆ ಅವರೆಲ್ಲರೂ ಕೂಡ ಒಳ್ಳೆ ಒಂದು ಪೌಷ್ಟಿಕತೆ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡ್ತಾ ಇರ್ತಕ್ಕಂಥ. ಹಂಗಾಗಿ ಎಲ್ಲ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳ ಪರವಾಗಿ ಮತ್ತು ಇಡೀ ರಾಜ್ಯದ ಜನತೆಯ ಪರವಾಗಿ ನಾವು ಅಜೀಂ ಪ್ರೇಮ್ಜಿ ಅವರಿಗೆ ಒಂದು ಕೋಟಿ ಕೋಟಿ ನಮಸ್ಕಾರ ಹಾಕಿದ್ರು ಕೂಡ ಅದು ಕಡಿಮೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾಗವಹಿಸ್ತೇನೆ.
ಹೇಳಲಿಕ್ಕೆ ಬಯಸ್ತೇನೆ. ಜಾತಿಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಬೇರೆ ಬೇರೆ ಹೆಸರಿನಲ್ಲಿ ನೋಡಿ ಆ, ನಾವು ಮಾತನಾಡ್ತೀವಿ. ಅಜೀಂ ಪ್ರೇಮ್ಜಿ ಒಬ್ಬ ಮುಸ್ಲಿಂ. ಇವತ್ತು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಎಲ್ಲ ಧರ್ಮದ ಮಕ್ಕಳು ಇರ್ತಾರೆ, ಆ, ಎಲ್ಲರೂ ಇರ್ತಾರೆ ಇಲ್ಲಿ ಬಡವ್ರ ಮಕ್ಕಳು. ಅಂದ್ರೆ ನಾವು ಯಾವುದನ್ನು ಕೂಡ ಧರ್ಮದ ಆಧಾರದಲ್ಲಿ ಅಥವಾ ಇನ್ನೊಂದು ಆಧಾರದಲ್ಲಿ ನೋಡೋದು ತಪ್ಪು ಅಂತೇಳಿ ನಾನಾದ್ರೂ ಕೂಡ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಇವತ್ತು ಅಜೀಂ ಪ್ರೇಮ್ಜಿ ಅವರಿಗೆ ನಾವೆಲ್ಲ ಕೂಡ ಆ, ಅವರನ್ನ ಅಭಿನಂದಿಸಬೇಕು, ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅವರಿಗೆ ನಮ್ಮ ನಮನಗಳನ್ನು ಸಲ್ಲಿಸಬೇಕು ಅಂತ ಕೂಡ ಹೇಳ್ತಾ, ವಿಶೇಷವಾಗಿ ನೀವು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು, ನಿಮ್ಗೆ ಸರ್ಕಾರ ಏನು ಕೊರತೆ ಮಾಡಿಲ್ಲ, ಏನು ಕೊರತೆ ಮಾಡಿಲ್ಲ. ಮೊದಲನೇದಾಗಿ ನಿಮಗೆ ಪಾಠ ಹೇಳ್ಕೊಡ್ತಕ್ಕಂಥ ನಿಮ್ಮ ಶಿಕ್ಷಕರು ಯಾರಿದ್ದಾರೆ, ಇವರೆಲ್ಲ.